ಅಗಸ್ತ್ಯನ ಕಿಡ್ನಾಪ್ ಮಾಡಿಸಿದ ಬೃಂದ. ನಾಳಿನ ಸಂಚಿಕೆಯಲ್ಲಿ ಮಕ್ಕಳು ಸ್ಕೂಲಲ್ಲಿರ್ತಾರೆ. ಇವರು ಅಗಸ್ತ್ಯ, ಬೃಂದ, ಕಾವೇರಿಯವರು ಮನೆಗೆ ಹೋಗೋಣ ಅಂತ ಬರ್ತಾ ಇರ್ತಾರೆ. ಬರುವಾಗ ಕಾವೇರಿಯವರು ಅಗಸ್ತ್ಯ ಅವರಿಗೆ ಡ್ಯಾಶ್ ಹೊಡಿತಾರೆ. ಓ ಸಾರಿ ಸರ್, ನೋಡಲಿಲ್ಲ ಅಂತ ಕಾವೇರಿಯವರು ಹೇಳ್ತಾರೆ. ಬೃಂದ ಸಿಟ್ಟು ಮಾಡಿಕೊಂಡು ಹಾಗೆ ದೊಡ್ಡ ಕಣ್ಬಿಟ್ಟು ನೋಡ್ತಾ ಇದ್ದಾಳೆ ಕಾವೇರಿನ. ಅಷ್ಟೊತ್ತಿಗೆ ಸ್ಕೂಲ್ ಸ್ಟೂಡೆಂಟ್ ಒಬ್ಬ ಬರ್ತಾನೆ. ಬಂದು ಕಾವೇರಿಗೆ ಹೇಳ್ತಾನೆ, ಟೀಚರ್ ಅಗಸ್ತ್ಯ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಕಾವೇರಿ ಅವಾಗ ಶಾಕ್ ಆಗಿಬಿಡ್ತಾರೆ. ಯಾಕಂದರೆ ಬೆಳಿಗ್ಗೆ ಅವರು ಸಾರಿ ಹೇಳು ಅಂತ ಹೇಳಿರ್ತಾರೆ. ಯಾಕಂದರೆ ಅಗಸ್ತ್ಯ ಬೇರೆ ಹುಡುಗನಿಗೆ ಕಚ್ಚಿರ್ತಾನೆ, ಅವನು ಏನೋ ತಪ್ಪು ಮಾಡ್ದ ಅಂತ. ಹಾಗಾಗಿ ಸಾರಿ ಹೇಳು ಅಂತ ಹೇಳಿರ್ತಾನೆ. ಅಗಸ್ತ್ಯ ಇಲ್ಲ ಅಂತ ಮೊದಲಿಗೆ ಹೇಳಿರ್ತಾನೆ, ನಂತರ ಸಾರಿ ಹೇಳ್ತಾನೆ. ಆದರೆ ಇದನ್ನೆಲ್ಲ ಪ್ಲ್ಯಾನ್ ಮಾಡಿಸಿದ್ದು ಬೃಂದ. ಬೃಂದ ಬೇರೆ ಟೀಚರ್ಸಿಗೆ ಹೇಳಿರ್ತಾಳೆ, ನೀವು ಸಣ್ಣ ಪುಟ್ಟ ತಪ್ಪು ಮಾಡಿದರೆ ಅವರಿಗೆ ಕಾವೇರಿಗೆ ಏನೂ ಎಫೆಕ್ಟ್ ಆಗಲ್ಲ, ಏನಾದರೂ ದೊಡ್ಡ ಮಟ್ಟದಲ್ಲಿ ಮಕ್ಕಳಿಗೆ ಏನಾದರೂ ಆದರೆ ಕಾವೇರಿಗೆ ತೊಂದರೆ ಆಗಬಹುದು ಅಂತ ಹೇಳಿರ್ತಾಳೆ ಬೃಂದ. ಇದು ಮುಂದಿನ ಸಂಚಿಕೆಯಲ್ಲಿ.